ಇಂದು ಸರಗೂರು ತಾಲೂಕು ಕಚೇರಿ ಸಭಾಂಗಣದಲ್ಲಿ ತಹಶೀಲ್ದಾರ್ ರುಕಿಯಾ ಬೇಗಂ ಅಧ್ಯಕ್ಷತೆಯಲ್ಲಿ ಹಡಪದ ಅಪ್ಪಣ್ಣನವರ ಜಯಂತಿ ಕುರಿತು ಪೂರ್ವಭಾವಿ ಸಭೆ ಜರುಗಿತು. ಸಭೆಗೆ ಸಮಾಜದ ಮುಖಂಡರು ಭಾಗವಹಿಸಿ ಸಲಹೆ ಸೂಚನೆ ನೀಡಿದರು. ತಾಲೂಕು ಆಡಳಿತದಿಂದ ಜುಲೈ ಮೂವತ್ತರಂದು ಶಾಸಕ ಅನಿಲ್ ಚಿಕ್ಕಮಾದುರವರು ಹಡಪದ ಅಣ್ಣಪ್ಪನವರ ಜಯಂತಿ ಆಚರಣೆ ಮಾಡಬೇಕು ಎಂದು ದಿನಾಂಕವನ್ನು ನಿಗದಿ ಮಾಡಿದ್ದಾರೆ ಎಂದು ತಾಲೂಕು ಸವಿತಾ ಸಮಾಜ ಅಧ್ಯಕ್ಷರಾದ ನರಸಿಂಹರವರು ತಿಳಿಸಿದರು. ನಂತರ ತಹಶೀಲ್ದಾರ್ ರುಕಿಯಾ ಬೇಗಂ ಮಾತನಾಡಿ, ಜಯಂತಿಯನ್ನು ಅಚ್ಚುಕಟ್ಟಾಗಿ ಆಚರಿಸಲು ವಿವಿಧ ಇಲಾಖೆಗಳ ಸಹಕಾರ ಮುಖ್ಯವಾಗಿರುತ್ತದೆ. ಇಲಾಖೆಗಳಿಗೆ ಜಯಂತಿ ಆಚರಣೆಗೆ ಸಂಬಂಧಿಸಿದಂತೆ ವಹಿಸಲಾಗಿರುವ ಕೆಲಸವನ್ನು ಅಧಿಕಾರಿಗಳು ಯಾವುದೇ ಲೋಪ ಉಂಟಾಗದಂತೆ ನಿರ್ವಹಿಸಬೇಕು. ಜುಲೈ ಮೂವತ್ತರಂದು ನಡೆಯುವ ಕಾರ್ಯಕ್ರಮಕ್ಕೆ ಅಧಿಕಾರಿಗಳು ಹಾಗೂ ಸಮಾಜದ ಮುಖಂಡರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸೂಚಿಸಿದರು. ಈ ಸಭೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೆಂಡಗಣ್ಣಸ್ವಾಮಿ, ಪಶುಸಂಗೋಪನಾ ಇಲಾಖೆ ವೈಡಿ ರಾಜಣ್ಣ, ಶಿರಸ್ತೇದಾರ್ ಗುರುರಾಜ್, ನರಸಿಂಹ, ತಾಲೂಕು ಅಧ್ಯಕ್ಷರು ಸವಿತಾ ಸಮಾಜ ಬಸವರಾಜ್, ಟೌನ್ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಪ್ರಭಾಕರ್ ಜೆ, ಸಹ ಕಾರ್ಯದರ್ಶಿ ನಿಂಗರಾಜ್, ಖಜಾಂಚಿ ಕಾಳಶೆಟ್ಟಿ, ಗೌರವಾಧ್ಯಕ್ಷರು ಶ್ರೀನಿವಾಸ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿದ್ದರು.
ಶಿವಶರಣ ಹಡಪದ ಅಪ್ಪಣ್ಣನವರ ಎಂಟುನೂರ ತೊಂಬತ್ತನೇ ಜಯಂತಿಯನ್ನು ಈ ಸಾರಿ ನಾವು ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕು ಅಂತೇಳಿ ಒಂದು ನಮ್ಮ ಸಮಾಜದ ಸಭೆಯಲ್ಲಿ ನಿನ್ನೆ ಕೈಗೊಂಡು ಅದನ್ನು ಶಾಸಕರ ಗಮನಕ್ಕೆ ತಂದಾಗ ಅವರು ಕೂಡ ಕಳೆದ ಸಾರಿ ಕೋಟೆನಲ್ಲಿ ಮಾಡಿದ್ವಿ, ಈ ಸರಿ ಸರಗೂರು ಭಾಗದಲ್ಲಿ ಮಾಡಬೇಕು ಅಂತೇಳಿ ಶಾಸಕರು ಕೂಡ ಅವರು ತುಂಬ ಹೃದಯದಿಂದ ಒಪ್ಪಿಕೊಂಡು ಒಂದು ಕಾರ್ಯಕ್ರಮನ ವಿಜೃಂಭಣೆಯಿಂದ ಮಾಡೋಣ ಅಂತೇಳಿ ಪೂರ್ವಭಾವಿ ಸಭೆಯನ್ನು ಕರೆದು ಮತ್ತು ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೂ ಕೂಡ ಸಲಹೆ ಕೊಟ್ಟು ಈ ಕಾರ್ಯಕ್ರಮವನ್ನು ನೀವು ತಾಲೂಕು ಆಡಳಿತ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ಈ ಅಪ್ಪಣ್ಣನವರ ಜಯಂತಿ ಕಾರ್ಯಕ್ರಮವನ್ನು ಮಾಡಿಕೊಡ್ಬೇಕು ಅಂತ ಆದೇಶವನ್ನು ಮಾಡಿದ್ದಾರೆ.
ಹಾಂ, ಫ್ಯಾಮಿಲಿ ಚೇರು. ಅದೇನು ಹೇಳ್ತಾರೋ ನಾನು ಹೇಳ್ತೀನಿ, ಫೋನ್ ಮಾಡಿ ಹೇಳ್ತೀನಿ ಅಲ್ಲಿ. ಆಯ್ತು, ಮತ್ತೇನು ಹೇಳ್ತಾರೋ ಅದು ಫ್ಯಾಮಿಲಿ ಫ್ಯಾಮಿಲಿ ಹ್ಞೂ ಚೇರು ಫ್ಯಾಮಿಲಿ. ಮತ್ತಿನ್ನೇನು ಹೇಳ್ತಾರೋ ಅದು ಹೇಳ್ತೀನಿ. ಹಾಂ, ಈಗ ನನಗೆ ಫೋನ್ ಮಾಡಿ, ಮೂರು ಜನ ಫೋನ್ ಮಾಡಿ.
ಆ ಆದೇಶದ ಪ್ರಕಾರವಾಗಿ ಇವತ್ತು ಪೂರ್ವ ಸಭೆ ಕರೆದು ಇವತ್ತು ನಮ್ಮ ಸಮಾಜದ ಮುಖಂಡರುಗಳ ಜೊತೆ ಮತ್ತು ನಮ್ಮ ರಾಜಣ್ಣವರು ವಿಧಾನ ಸಾಹಿತ್ಯ ಪರಿಷತ್ತು ಜಿಲ್ಲಾ ಅಧ್ಯಕ್ಷರಾದಂಥ ರಾಜಣ್ಣವರು ಮತ್ತು ನಮ್ಮ ತಾಲೂಕು ಅಧ್ಯಕ್ಷರಾದ ಕೆಂಗಣ್ಣ ಸ್ವಾಮಿಯವರು, ನಮ್ಮ ಸಮಾಜದ ಮುಖಂಡರುಗಳು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿ ವರ್ಗದವರು ಪೂರ್ವಭಾವಿ ನಮ್ಮ ಈ ಸಭೆಯ ನಿರ್ಣಯದಲ್ಲಿ ಒಂದು ಪ್ರಮುಖವಾಗಿ ನಾವು ಅವತ್ತು ಮೂವತ್ತನೇ ತಾರೀಕು ಆಚರಣೆ ಮಾಡತಕ್ಕಂಥ ಅಪ್ಪಣ್ಣನವರ ಜಯಂತಿಯ ಪ್ರಮುಖವಾಗಿ ಮುಖ್ಯ ಭಾಷಣಕಾರರಾಗಿ ವಚನ ಫೌಂಡೇಶನ್ನ ಅಧ್ಯಕ್ಷರಾದಂಥ ಕುಮಾರ್ ವಚನ ಕುಮಾರಸ್ವಾಮಿ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಅವರು ಕೂಡ ಅದಕ್ಕೆ ಸಹಮತ ಕೊಟ್ಟಿದ್ದಾರೆ. ಅವತ್ತು ಕುಮಾರಸ್ವಾಮಿ ಅವರಿಂದನೇ ಈ ಒಂದು ಮುಖ್ಯ ಭಾಷಣವನ್ನು ಅಪ್ಪಣ್ಣನವರ ಜನ್ಮದ ದಿನದ ಎಲ್ಲ ಅವರ ಜೀವನ ಚರಿತ್ರೆಯನ್ನು ಅವರು ಮಾಡಿಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ಅದರಿಂದ ಕೂಡ ನಾವು ಸಮಾಜದಿಂದ ಎಲ್ಲ ತೀರ್ಮಾನ ತಗೊಂಡಿದ್ದೀವಿ.